ನಮಸ್ಕಾರ ಸ್ನೇಹಿತರೆ, Cooking and Gardening with Vidya ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕನನ್ನು ಕ್ಲಿಕ್ ಮಾಡಿಬಿಟ್ಟು ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ಹಾಕುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಹಲಸಿನಕಾಯಿ ಇದೊಂದು ವಿಶೇಷವಾದ ಕಾಯಿ ಅಂತಲೇ ಹೇಳ್ಬೋದು. ಇದರಿಂದ ತರಹೇವಾರಿ ಖಾದ್ಯಗಳನ್ನು ತಯಾರಿಸ್ಕೊಳ್ಬೋದು. ಈ ಹಲಸು ಕಾಯಿ ಇರುವಾಗ ನಾವು ತುಂಬ ವಿಧವಾದ ತಿಂಡಿಗಳನ್ನು ತಯಾರಿಸ್ಕೊಳ್ಬಹುದು. ಹಾಗೆ ಹಣ್ಣಾದಾಗಲೂ ಕೂಡ ಅನೇಕ ವಿಧವಾದ ತಿಂಡಿಗಳನ್ನು ರೆಡಿ ಮಾಡ್ಕೊಳ್ಬಹುದು. ಹಪ್ಪಳ, ಸಂಡಿಗೆ, ನಾವು ವಿಶೇಷವಾಗಿ ತಯಾರಿಸುವಂತಹ ಕಡುಬು, ಸುಟ್ಟೇವು, ಬಜೆ, ತುಂಬ ವಿಧವಾದ ತಿಂಡಿಗಳನ್ನು ಇದರಿಂದ ರೆಡಿ ಮಾಡ್ಕೊಳ್ಬೋದು ನಾವು. ಹಾಗೆಯೇ ಹಸಿ ಮತ್ತು ಪೊಳದ್ಯ ಮಜ್ಜಿಗೆ ಹುಳಿ ಅಂತ ಹೇಳ್ತೀವಲ್ಲ ಅದು, ಸಾಂಬಾರು, ಪಲ್ಯ, 108 ವಿಧದ ತಿಂಡಿಗಳನ್ನು ಇದರಿಂದ ರೆಡಿ ಮಾಡ್ಕೋಬಹುದು ನಾವು. ಹಾಗೆಯೇ ಇವತ್ತು ನಾನು ನನ್ನ ಈ ವಿಡಿಯೋದಲ್ಲಿ ಹಲಸಿನಕಾಯಿ ಚಿಪ್ಸ್ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ನಮ್ಮನೆಯಲ್ಲಿ ಮಾಡ್ಕೊಂಡಿರುವಂಥದ್ದನ್ನು ನಿಮ್ಮ ಜೊತೆ ಈಗ ಶೇರ್ ಮಾಡ್ತಾ ಇದ್ದೀನಿ. ಹೇಗೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಚೆನ್ನಾಗಿ ಬಲ್ತಿರುವಂಥ ಹಲಸಿನಕಾಯಿಯಿಂದ ಈ ಥರ ಸೊಳೆಗಳನ್ನೆಲ್ಲ ತೆಗೆದು ಅದರೊಳಗಿರುವಂಥ ಬೇಳೆ ಮತ್ತು ಸೋರೆ ಹೊರಗಡೆ ಎಲ್ಲ ಇರುತ್ತಲ್ಲ ಅದನ್ನೆಲ್ಲ ತೆಗೆದು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಆಮೇಲೆ ನಾವು ಒಂದು ಮೆಟ್ಗತ್ತಿ ಅಥವಾ ಚಾಕುವಿನ ಸಹಾಯದಿಂದ ಈ ಥರ ಚಿಕ್ಕ ಚಿಕ್ಕ ಈ ಥರ ಉದ್ದುದ್ದ ಸ್ಲೈಸನ್ನು ಮಾಡಿಬಿಟ್ಟು ನಾವು ಎಣ್ಣೆನ ಕಾಯೋದಕ್ಕೆ ಇಟ್ಕೊಂಡ್ಬಿಟ್ಟು ಅದಕ್ಕೆ ಅದನ್ನು ಹಾಕ್ಕೊಳ್ಬೇಕು. ಈ ಥರ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಒಂದೇ ಸಲ ಇದನ್ನು ಆ್ಯಡ್ ಮಾಡಬಾರ್ದು ಈ ಸ್ಲೈಸಸ್ಗಳನ್ನೆಲ್ಲ. ಹಾಗೆ ಮಾಡಿಬಿಟ್ರೆ ಎಣ್ಣೆ ಮೇಲೆ ಬಂದುಬಿಡುತ್ತೆ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ಬೇಕು, ಆಗಾನೇ ಸರಿಯಾಗುತ್ತದೆ. ಇಲ್ಲಾಂದರೆ ಎಣ್ಣೆ ಉಕ್ಕಿಬಿಡತ್ತೆ. ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಈ ಥರ ಕೈ ಆಡಿಸ್ತಾ ಇರಬೇಕು. ಎರಡೆರಡು ನಿಮಿಷಕ್ಕೊಂದ್ಸಲ ಕೈ ಆಡಿಸ್ತಾ ಇದ್ದರೆ ಎಲ್ಲನೂ ಸರಿಯಾಗಿ ಬೆಂದ್ಕೊಳ್ಳುತ್ತೆ. ಗೋಲ್ಡನ್ ಬ್ರೌನ್ ಆಗೋವರೆಗೂ ಇದೇ ಥರ ಕೈ ಆಡ್ತಾ ಇರಬೇಕು. ನಮಗೆ ಇದರ ಶಬ್ದದಿಂದನೇ ಇದು ಬೆಂದಿದೆ ಅಂತ ಗೊತ್ತಾಗತ್ತೆ. ಆಗ ನಾವು ಇದನ್ನು ತೆಕ್ಕೊಳ್ಬೋದು. ನೋಡಿ, ಈ ಥರ ಗೋಲ್ಡನ್ ಬ್ರೌನ್ ಆದಮೇಲೆ ಇದನ್ನು ತೆಕ್ಕೊಳ್ತಾ ಇದ್ದೀನಿ. ಈ ಥರ ಎಲ್ಲನೂ ತೆಕ್ಕೊಳ್ಬೇಕು, ಸ್ವಲ್ಪನೂ ಇಟ್ಕೊಳ್ಬಾರ್ದು. ಇಟ್ಕೊಂಡ್ಬಿಟ್ರೆ ನೆಕ್ಸ್ಟ್ ಹಾಕ್ತೀವಲ್ಲ, ಆಗ ಅದು ಸೀದ್ ಹೋಗಿರೋವಂಥದ್ದೆಲ್ಲ ಸಿಕ್ಬಿಡತ್ತೆ ನೆಕ್ಸ್ಟ್ ಬಂಡಿನಲ್ಲಿ. ಅದಕ್ಕಾಗಿ ಎಲ್ಲನೂ ಒಂದು ಬಿಡದಂಗೆ ನೀಟಾಗಿ ಎತ್ಕೊಳ್ಬೇಕು ಹೀಗೆ. ಈ ಥರ ಎತ್ಕೊಂಡಿರ್ತೀವಲ್ವ, ಒಂದು 2 ನಿಮಿಷ ಎಣ್ಣೆ ಬಳಿಯೋದಕ್ಕೆ ಬಿಡಬೇಕು ಬೇರೆ ಒಂದು ಪಾತ್ರೆಯಲ್ಲಿ. ಆಮೇಲೆ ಮತ್ತೊಂದು ಪಾತ್ರೆಗೆ ಹಾಕ್ಕೊಂಡ್ಬಿಟ್ಟು ಈ ಥರ ಮೆಣಸಿನ ಪುಡಿ ಮತ್ತು ಉಪ್ಪನ್ನು ಮಿಕ್ಸ್ಚರನ್ನು ಹಾಕ್ತಾಯಿದ್ದೀನಿ. ನಾನು ಇದಕ್ಕೆ ಸಾಸಿವೆ ಕಾಳು, ಜೀರಿಗೆ ಮತ್ತು ಓಮು, ಚಿಟಿಕೆ ಇಂಗನ್ನು ಡ್ರೈ ರೋಸ್ಟ್ ಮಾಡಿಬಿಟ್ಟು ಮಿಕ್ಸಿನಲ್ಲಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಈ ಮೆಣಸಿನ ಪುಡಿ ಮತ್ತು ಉಪ್ಪಿನ ಜೊತೆಗೆ ಮಿಕ್ಸ್ ಮಾಡಿಕೊಂಡು ಹಾಕ್ತಾಯಿದ್ದೀನಿ. ಆಗ ಫ್ಲೇವರು ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರ ಮಾಡ್ಕೊಳ್ತಾ ಇದ್ದೀನಿ. ಆಗ ಎಲ್ಲ ಚಿಪ್ಸ್ಗೂ ಕೂಡ ಖಾರ ಮತ್ತು ಉಪ್ಪು ಸರಿಯಾಗಿ ತಾಗತ್ತೆ. ನೋಡಿ, ಈ ಥರ ನಾವು ಚಿಪ್ಸನ್ನು ಮಾಡ್ಕೊಂಡಿದ್ದೀವಿ. ಇದನ್ನು ಒಂದು ವರ್ಷ ಕೂಡ ನಾವು ಹೀಗೇ ಗರಿಗರಿಯಾಗಿಯೇ ಇಟ್ಕೊಂಡು ತಿನ್ಬೋದು. ಗಾಳಿ ಆಡದ ಡಬ್ಬದಲ್ಲಿ ಒಂದು ಪ್ಲಾಸ್ಟಿಕ್ ಕವರ್ನಲ್ಲಿ ಹಾಕಿ ಇಟ್ಕೊಂಡ್ರೆ ಈ ಚಿಪ್ಸು ತುಂಬ ಚೆನ್ನಾಗಿರುತ್ತೆ. ಯಾವುದೇ ರೀತಿ ಆಯಿಲ್ ಸ್ಮೆಲ್ಲೆಲ್ಲ ಆಗಲ್ಲ. ಹಲಸಿನಕಾಯಿ ಚಿಪ್ಸ್ ಮಾಡಿದಂಥ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ, ನಿಮ್ಮ ಸ್ನೇಹಿತರು ಮತ್ತು ಫ್ಯಾಮಿಲಿ ಕೂಡ ಶೇರ್ ಮಾಡಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. Thank you.